ಅದೇನು ರಿಯಾ ಇಲ್ಲೇ ಇದ್ದಾಳೆ ಅಂತ ಬಾನು ಹೇಳಿದ್ಲು, ಹಾಗಾದ್ರೆ ಎಲ್ಲಿಗ್ ಹೋದ್ಲು ಅಂತ ಹಿಂದೆ ತಿರುಗುವಷ್ಟ್ರಲ್ಲೇ ತಾರಕ್ ಕೈ ಕಟ್ಕೊಂಡು ಗೋಡೆಗೆ ಒರಗ್ಕೊಂಡು ಪರಿಯನ್ನೇ ನೋಡ್ತಿದ್ದಾನೆ. ಕಪ್ಪು ಪ್ಯಾಂಟ್, ಕಪ್ಪು ಕಟ್ ಬನಿಯನ್ನಲ್ಲಿ ಇದ್ರೂ ಅವನ ದೇಹ ಆ ಬಣ್ಣಕ್ಕೆ ಪ್ರತಿಫಲಿಸ್ತಾ ಇತ್ತು. ಆ ಕಣ್ಣುಗಳಲ್ಲಿನ ತೀವ್ರವಾದ ನೋಟಕ್ಕೆ ಹೆದ್ರಿ, ಅದು ರಿಯಾಳಿಗೋಸ್ಕರ ಬಂದೆ, ಹೋಗ್ತೀನಿ ಅಂತ ಮುಂದೆ ಬಂದ್ಲು ಪರಿ. ತಕ್ಷಣ ತಾರಕ್ ಬಾಗಿಲಿಗೆ ಸಂಪೂರ್ಣ ಅಡ್ಡವಾಗಿ ನಿಂತ. ನೀವು ಸಂಪೂರ್ಣವಾಗಿ ಕದಲ್ಬೇಕಾಗಿಲ್ಲ ಡಾನ್ ಅವರೇ, ಸ್ವಲ್ಪ ಸ್ವಲ್ಪ ಜಾಗ ಕೊಟ್ರು ಸಾಕು, ನುಸುಳ್ಕೊಂಡೇ ಹೋಗೋ ಸಣ್ಣ ಪ್ರಾಣ ನನ್ನದು ಅಂತ ಅವನಿಗೆ ಬಾಗ್ಲಿಗೆ ಅರ್ಧ ಇಂಚು ಜಾಗವಿದ್ದ ಸಂದಿಯಿಂದ ಜಾರ್ಕೊಳ್ಳೋಕ್ ನೋಡ್ತಾ ಇದ್ದ ಪರಿಯ ಮೊಣಕೈ ಹಿಡಿದು ಒಂದೇ ಏಟಿಗೆ ಎತ್ತಿ ಬೆಡ್ ಮೇಲೆ ಎಸ್ದ ತಾರಕ್. ಬೆಡ್ ಮೇಲೆ ಬಿದ್ಲು ಪರಿ. ಏಳೋಕ್ಕೂ ಆಗದಂತೆ ಅವಳ ಎರಡೂ ಬದಿಗಳಲ್ಲಿ ಕೈಯಿಟ್ಟು, ಎಷ್ಟು ಧೈರ್ಯ ಇದ್ರೆ ನನ್ನ ರೂಮಿಗೆ ಬರ್ತೀಯಾ ಅಂತ ಸಿಡಿಮಿಡಿಗೊಂಡು ನೋಡ್ದ ತಾರಕ್. ಆ ಕಣ್ಣುಗಳಲ್ಲಿನ ಕೋಪಕ್ಕೆ ಬೆವರು ಹರಿತಾ ಇದ್ರೆ ದಿಯ ಅನ್ಲು ಪರಿ. ಏಯ್ ನಿಲ್ಸು, ನಿನ್ನ ಚೀಪ್ ಟ್ರಿಕ್ಸ್ ನನಗ್ ಗೊತ್ತಿಲ್ವಾ? ಏನು ಮಗುನ ಅಡ್ಡ ಇಟ್ಕೊಂಡು ಇಲ್ಲೇ ಸೆಟಲ್ ಆಗೋಕೆ ಪ್ಲಾನ್ ಮಾಡಿದ್ಯಾ ಅಂತ ಅವಳ ಸೊಂಟದ ಕೆಳಗಡೆಯಿಂದ ಕೈ ಹಾಕಿ ಮುಂದೆ ಎಳೆದ ತಾರಕ್. ಪರಿ ಅವನ ಆ ಮಾತಿಗೆ ಸ್ತಬ್ಧಳಾದ್ಲು. ಅವಳ ಬಾಯಿಂದ ಮಾತು ಬರ್ತಾ ಇರ್ಲಿಲ್ಲ. ನೋಡು, ನಿನ್ನಂತಹ ಹೆಂಗಸರು ಹಾಕೋ ಟ್ರಿಕ್ಸ್ ಇದು. ಬೆಳಗ್ಗೆ ಒಂದು ಸಣ್ಣ ನಗು ನಕ್ಕ ಕೂಡ್ಲೆ ನಾಚಿಕೆ ಇಲ್ದೆ ಹೀಗೆ ಕೇಳ್ದೆ ನೇರವಾಗಿ ರೂಮ್ಗೆ ಬಂದೆ. ಈಗ ನಾನು ಕಮಿಟ್ ಆದ್ರೂ ನಿನ್ಗೆ ನೋ ಪ್ರಾಬ್ಲಮ್ ಅಲ್ವಾ ಅಂತ ತಾರಕ್ ಕಣ್ಣನ್ನ ಕೆಂಪಗಾಗಿಸ್ತಾ ಇರೋವಾಗ ಅಸಮಾಧಾನದಿಂದ ಪರಿಯ ಮುಖದಲ್ಲಿ ರಕ್ತ ವೇಗವಾಗಿ ಹರಿತು. ಅವನು ಏನ್ ಮಾತಾಡ್ತಿದ್ದಾನೆ, ತನ್ನನ್ನು ಯಾಕೆ ಅಷ್ಟು ಚೀಪಾಗಿ ನೋಡ್ತಿದ್ದಾನೆ ಅಂತ ಅರ್ಥ ಆಗ್ಲಿಲ್ಲ. ಆದ್ರೆ ತನ್ನ ಚಾರಿತ್ರ್ಯವನ್ನ ತಪ್ಪಾಗಿ ಹೇಳ್ತಾ ಇರೋದನ್ನ ಸಹಿಸ್ಕೊಳ್ಳೋಕೆ ಸಾಧ್ಯವಾಗ್ಲಿಲ್ಲ ಅವಳಿಗೆ. ತನ್ನ ಬಲವನ್ನೆಲ್ಲ ಉಪಯೋಗಿಸಿ ಅವನನ್ನ ತಳ್ತಾ, ನೋಡಿ ಮಿಸ್ಟರ್ ತಾರಕ್ ಭೂಪತಿ ಅವರೇ, ನಾನೇನು ನಿಮಗೋಸ್ಕರ ಬಂದಿಲ್ಲ, ನಿಜವಾಗಿಯೂ ಮಗುವಿಗೋಸ್ಕರನೇ ಬಂದೆ. ಬೆಳಗ್ಗೆ ಅವಳನ್ನ ಅಳಿಸ್ದೆ ಅಲ್ವಾ, ಅದಕ್ಕೆ ಅವಳನ್ನ ನೋಡ್ಬೇಕು ಅನಿಸ್ದಾಗ ಬಾನು ಅವಳು ಇಲ್ಲಿದ್ದಾಳೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದೆ ಅಂತ ಹೇಳಿದ್ಲು ಪರಿ. ಓಹೋ, ಅದಕ್ಕಾಗಿ ಹೇಳ್ದೆ ಕೇಳ್ದೆ ನಿನ್ನ ಸ್ವಂತ ಗಂಡನ ರೂಮಿಗೆ ಬಂದಂತೆ ನೇರವಾಗಿ ಬಂದೆ ಅಲ್ವಾ ಅಂತ ತಾರಕ್ ಹೇಳ್ತಿದ್ದಾಗ ಪರಿ ಹಲ್ಲು ಕಚ್ಚಿ ನೋಡ್ತಾ, ನೀವು ಇಲ್ದೇ ಇದ್ದಾಗ ಈ ಅರಮನೆ ಪೂರ್ತಿ ನಾನು ಮತ್ತೆ ರಿಯಾ ತಿರುಗಿದ್ವು, ಯಾರೂ ನಮ್ಮನ್ನ ತಡಿಲಿಲ್ಲ. ಆ ಅಭ್ಯಾಸದಿಂದ ಮರ್ತು ಬಂದ್ಬಿಟ್ಟೆ. ಅದಕ್ಕೋಸ್ಕರ ನಿಮ್ಗೆ ಕೋಪ ಬಂದಿದ್ರೆ ನಿಜವಾಗ್ಲೂ ಸಾರಿ. ಆದ್ರೆ ನಿಮ್ಮ ಇಷ್ಟಕ್ಕೆ ಬಾಯಿಗೆ ಬಂದ ಹಾಗೆ ಹೇಳಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾ ಇರೋ ಪರಿಯ ಕೆನ್ನೆಯನ್ನ ಹಿಡಿದು, ಏನ್ ಮಾಡ್ತೀಯಾ ಅಂತ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಕೇಳ್ದ ತಾರಕ್.
ನಾನು ಏನು ಮಾಡ್ಲಾರೆ, ಅದಕ್ಕೋಸ್ಕರನೇ ತಾನೇ ನಿಮ್ಗೆ ಇಷ್ಟು ಧೈರ್ಯ ಅಲ್ವಾ ಅಂದ್ಲು ಪರಿ. ನನ್ನನ್ನು ಎದುರಿಸೋದು ಅಷ್ಟು ಸುಲಭವಲ್ಲ ಅಂದ ತಾರಕ್. ಅಸಾಧ್ಯವೇನೂ ಅಲ್ವಲ್ಲ ಅಂದ್ಲು ಪರಿ. ಪರಿಯ ಕಣ್ಣುಗಳಲ್ಲಿನ ಧೈರ್ಯ ಮತ್ತೆ ನಿರ್ಧಾರವನ್ನ ನೋಡ್ತಾ, ನನ್ನನ್ನ ನೀನು ಬಲೆಗೆ ಬೀಳ್ಸಿ ಈ ಕೋಟೆಗೆ ರಾಣಿ ಆಗೋಕೆ ಪ್ರಯತ್ನಿಸ್ತಾ ಇದೀಯಾ ಅಲ್ವಾ ಅಂತ ಅವಳನ್ನ ಬಿಟ್ಟು ಪಾಕೆಟ್ನಿಂದ ಸಿಗರೆಟ್ ತೆಗೆದು ಹಚ್ಚಿ ಹೊಗೆಯನ್ನ ಅವಳ ಮುಖದ ಮೇಲೆ ಬಿಟ್ಟ ತಾರಕ್. ನಿಮ್ಗೆ ಹಾಗೆ ಅಷ್ಟು ಆಸೆ ಇದ್ರೆ ನಾನು ಅದನ್ನೇ ಅನ್ಕೊಳ್ಬೇಕಾ ಅಂದ್ಲು ಪರಿ. ಏಯ್ ಅಂತ ಸಿಂಹದಂತೆ ಗರ್ಜಿಸ್ತಾ ತಾರಕ್. ಪರಿ ಒಂದು ಹೆಜ್ಜೆ ಹಿಂದಿಟ್ಟು, ಯಾರಿಗ್ ಬೇಕು ನಿಮ್ಮ ಈ ಹಣ, ಈ ಕೋಟೆಯಲ್ಲಿನ ರಾಜ ವೈಭೋಗಗಳು? ಎಷ್ಟಿದ್ರೂ ನಿಮಗಾಗಿ ನಿಮ್ಮ ಅಕ್ಕ ಅಮ್ಮ ಪ್ರತಿಕ್ಷಣ ಭಯದಿಂದ ಕಾಲ ಕಳೀತಾರೆ. ನಾಳೆ ನಿಮ್ಗೆ ಬರೋ ಹೆಂಡತಿಯ ಅವರೊಂದಿಗೆ ಸೇರ್ತಾಳೆ. ಅಂತಹ ಪರಿಸ್ಥಿತಿಯನ್ನ ನಾನಂತೂ ಬಯಸೋದಿಲ್ಲ. ಗಂಡ ಯಾವಾಗ ಮನೆಗ್ ಬರ್ತಾನೆ ಅಂತ ಹೆಂಡತಿ ಆಸೆಯಿಂದ ಕಾಯ್ತಿರ್ಬೇಕು. ಆದ್ರೆ ನಿಜವಾಗ್ಲೂ ಬರ್ತಾನೋ ಇಲ್ವೋ ಅನ್ನೋ ಭೀತಿಯೊಂದಿಗೆ ಅಲ್ಲ ಅಂತ ಘಾಟಿಯಾಗಿ ಪರಿ ಹೇಳ್ತಾ ಇದ್ದಾಗ ತಾರಕ್ ಮುಖ ಕೆಂಪುಗಾಯ್ತು. ನೀವು ಕರೆದು ಈ ಆಸ್ತಿಯನ್ನೇ ಕೊಡ್ತೀನಿ ಅಂದ್ರೂ ನನಗ್ ಬೇಡ. ನನಗೋಸ್ಕರ ಒಂದ್ ಹಿಡಿ ಅನ್ನ ಹಾಕಿ ಗುಡಿಸ್ಲಲ್ಲಿ ಆದ್ರೂ ಹೃದಯದಲ್ಲಿಟ್ಕೊಂಡು ನೋಡ್ಕೊಳ್ಳೋ ಗಂಡ ಬೇಕೇ ಹೊರತು ಬುಲೆಟ್ಗಳು ಗನ್ಗಳ ಜೊತೆಗೆ ಸಾಹಸ ಮಾಡ್ತಾ ತಿರ್ಗೋ ಮನುಷ್ಯ ಅಲ್ಲ. ಇನ್ನೊಂದು ಸಲ ನಿಮ್ಮ ರೂಮಿಗೆ ಕಾಲಿಟ್ರೆ ನನ್ನನ್ನ ಅಲ್ಲೇ ಗುಂಡ್ ಹಾರಿಸಿ ಸಾಯಿಸಿ ಅಂತ ಸೀರಿಯಸ್ ಆಗಿ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾ ಇದ್ದ ಪರಿಯನ್ನ ನೋಡ್ತಾ ಒಂದು ಕುಟಿಲ ನಗು ತಾರಕ್ ತುಟಿಗಳಲ್ಲಿ ಅರಳಿತ್ತು. ಬಾನು ಜೊತೆ ರಿಯಾ ಕೂಡ ಶಾಪಿಂಗ್ಗೆ ಹೋಗಿದ್ದಾಳೆ ಅಂತ ಸುಮತಿ ಹೇಳ್ದಾಗ ಪರಿ ಶಾಕ್ ಆದ್ಲು. ಮೊದ್ಲೇ ಗೊತ್ತಿದ್ರೆ ಹೋಗಿ ಹೋಗಿ ಆ ಸಿಂಹದ ಗುಹೆಗೆ ಕಾಲಿಟ್ಟು ಅಷ್ಟು ಮಾತುಗಳನ್ನ ಕೇಳಿಸ್ಕೊಳ್ತಾ ಇರ್ಲಿಲ್ವಲ್ಲ, ಛೆ ನನ್ನ ಟೈಮ್ ಚೆನ್ನಾಗಿಲ್ಲ ಅಂದ್ಕೊಳ್ತಾ ಮೇಡಮ್ ಅಂದ್ಲು ಸುಮತಿ ಅವರನ್ನ ನೋಡ್ತಾ ಪರಿ. ಏನ್ ಪರಿ ಅಂದ್ರು ಸುಮತಿ ಪೇಪರ್ ಪಕ್ಕಕ್ಕಿಟ್ಟು. ನಾಳೆ ಶನಿವಾರ ಅಲ್ವಾ, ವೀಕೆಂಡ್ ರಜೆ ಏನಾದ್ರೂ ಇರುತ್ತಾ ಅಂತ ಕೇಳಿದ್ಲು ಪರಿ. ನಗ್ತಾ, ಆ ಮಾತನ್ನೇ ಮರ್ತಿದ್ನಲ್ಲ, ಕಳೆದ ವಾರವೂ ರಜೆ ಕೊಟ್ಟಿರ್ಲಿಲ್ಲ ಅಂತ ನಗ್ತಾ, ಹಾಗಾದ್ರೆ ನೀನು ಸೋಮವಾರ ಬಾ ಅಂದ್ರು ಸುಮತಿ. Thank you madam ಅಂತ ನಗ್ತಾ ರಿಯಾ ಬಂದ ನಂತರ ಅವಳನ್ನ ಎತ್ಕೊಂಡು ಆಡ್ಸಿ ಟೈಮ್ ಆಗಿದ್ರಿಂದ ಮನೆಗೆ ಹೊರಟು ಹೋದ್ಲು ಪರಿ. ರಾತ್ರಿ ಲೇಟಾಗಿ ಬಂದ ತಾರಕ್ಗೆ ದೇಹವೆಲ್ಲ ನಿಶ್ಶಬ್ದವೆಂದು ಅನ್ನಿಸ್ತಾ ಇದ್ರೆ ಕೋಟನ್ನ ಆಂಟೋನಿಗೆ ಕೊಟ್ಟು ರೂಮಿಗೆ ಹೋಗಿ ಶವರ್ ಕೆಳಗಡೆ ಬಟ್ಟೆಗಳಲ್ಲೇ ನಿಂತ. ಒಂದು ಡೀಲ್ ವಿಷಯದಲ್ಲಿ ಕೋಪಗೊಂಡಿದ್ದ ಅವನಿಗೆ ಎಷ್ಟು ಹೊತ್ತು ತಣ್ಣೀರ್ನಲ್ಲಿ ನಿಂತರೂ ಸಮಾಧಾನ ಸಿಗ್ಲಿಲ್ಲ. ಟವಲ್ ಸುತ್ಕೊಂಡು ಹೊರಗಡೆಗೆ ಬಂದು ಹಾಗೆಯೇ ಬಾಲ್ಕನಿಗೆ ಹೋಗಿ ಸಿಗರೇಟ್ ಸೇದ್ತಾ ಬೆಳಗಿನ ಸಮಯಕ್ಕಾಗಿ ಕಾಯ್ತಾ ಅಲ್ಲೇ ನಿಂತ.
ಸೂರ್ಯನ ಕಿರಣಗಳು ಭೂಮಿಯನ್ನ ತಾಗಿ ಹೂಗಳು ಅರಳಿ ಚಿಟ್ಟೆಗಳು ಆಕಾಶಕ್ಕೆ ಹಾರೋದನ್ನ ನೋಡ್ತಾ. ಸಮಯ 9 ಆಗ್ತಾ ಇದ್ದಂತೆ ಎಂದಿನಂತೆ ಸೂಟ್ನಲ್ಲಿ ಅಲ್ಲದೆ ಕಪ್ಪು ಶರ್ಟ್ನಲ್ಲಿ ರೆಡಿಯಾಗಿ ತೋಳುಗಳನ್ನ ಮಡಚ್ಕೊಂಡು ಬರ್ತಾ ಇದ್ದ ಮಗನನ್ನ ನೋಡಿ ಬಹಳ ದಿನಗಳ ನಂತರ ಸುಮತಿ ಮಾತಾಡಿದ್ರು. ಏನಪ್ಪಾ ಕಣ್ ಕೆಂಪಾಗಿದೆ ಅಂತ ಮಗನ ಮುಖ ಕೋಪದಲ್ಲಿದೆ ಅಂತ ಅರ್ಥಕೊಂಡು, ರಾತ್ರಿ ಲೇಟಾಯ್ತಮ್ಮ ಅಂತ ಹೇಳ್ತಾ ಅವ್ರ ಪಕ್ಕದಲ್ಲೇ ಕುತ್ಕೊಂಡು ರಿಯಾಳನ್ನ ಮಡಿಲಿಗೆ ತೆಗೆದುಕೊಂಡು ಟಿಫನ್ ಹಾಕ್ತಾ ಬಾಗಿಲಿನ ಕಡೆ ನೋಡ್ದ ತಾರಕ್. ಅವನ ಕಣ್ಣುಗಳಿಗೆ ಮನಸ್ಸಿಗೆ ಇನ್ನೂ ರಿಲ್ಯಾಕ್ಸೇಷನ್ ಸಿಕ್ಕಿಲ್ವೋ ಏನೋ ಎಂಬಂತೆ ಹುಬ್ಬುಗಳು ಮುದುಡಿಕೊಂಡಿದ್ವು. ಮಗುವಿನ ಜೊತೆಗೆ ಎಂದಿನಂತೆ ಫ್ರೀಯಾಗಿ ಇರದೆ ವಾಚ್ ನೋಡಿ ಆಂಟೋನಿಯನ್ನ ನೋಡ್ದ ತಾರಕ್. ಏನೋ ಗ್ರಹಿಸಿದ ಆಂಟೋನಿ ಡ್ರೈವರ್ಗೆ ಕರೆದು, ಇವತ್ತು ಪರಿ ಮೇಡಮ್ ಮನೆಗೆ ಹೋಗ್ಲಿಲ್ವಾ ಅಂತ ಕೇಳ್ದ. ತಾರಕ್ ಗಂಭೀರವಾಗಿ ಕೂತಿದ್ದ. ಅಲ್ಲಿಗೆ ಬರೋಕೆ ನಡಗಿದ ಆ ಡ್ರೈವರ್ ಮಾತಾಡೋ ಮುನ್ನವೇ, ಪರಿ ಇವತ್ತು ಮತ್ತೆ ನಾಳೆ ಬರೋದಿಲ್ಲ ಆಂಟೋನಿ, ಅದಕ್ಕೋಸ್ಕರನೇ ಕಾರ್ ಕಳ್ಸಿಲ್ಲ ಅಂದ್ಲು ಭಾನು. ತಾರಕ್ ಮುಷ್ಟಿಯಲ್ಲಿ ಸೋಫಾ ಜಜ್ಜಿದಾಗ ಕಣ್ಣುಗಳು ಕೆಂಡದಂತಾದವು. ಬರ್ತಾ ಇಲ್ವಾ ಯಾಕ್ ಭಾನು? ಆಗ್ಲೇ ತಾರಕ್ ನನ್ನ ಗಮನಿಸಿದ ಆಂಟೋನಿ ಕೇಳ್ದ. ವೀಕೆಂಡ್ ಅಲ್ವಾ, ಹೇಗ್ ಬರ್ತಾಳೆ, ಸೋಮವಾರನೇ ಇನ್ನು ಅವಳು ಬರೋದು ಅಂತ ರಿಯಾ ಅಮ್ಮನ್ನ ಆಟ ಆಡೋಕೆ ತೋಟಕ್ಕೆ ಕಳಿಸ್ತಾ ಇದ್ದಾಗ ಪರಿ ಬಂದ್ರೆ ಮಾತ್ರ ಆಡ್ತೀನಿ ಅಮ್ಮ ಅಂದ್ಲು ರಿಯಾ ಕ್ಯೂಟ್ ಆಗಿ. ಪರಿ 2 ದಿನ ಬರೋದಿಲ್ಲ ಎಂಬ ಭಾನು ಮಾತು ಮುಗಿಯೋ ಮುನ್ನವೇ ರಿಯಾಳನ್ನ ಎತ್ಕೊಂಡು ಆಂಟೋನಿ ಕಾರ್ ತೆಗಿ ಅಂತ ಹೊರಗಡೆಗೆ ಹೋಗ್ತಾ ಇದ್ದ ತಾರಕ್ನನ್ನ ಆಶ್ಚರ್ಯದಿಂದ ನೋಡ್ತಾ ಇದ್ರು ಸುಮತಿ ಮತ್ತೆ ಭಾನು. ಮಾಮು ನಾನು ಕೂಡ ಬರ್ತೀನಿ ಅಂತ ಅಮನ್ ಕೂಡ ಹಿಂದೆ ಬಿದ್ದಾಗ ಇಬ್ರನ್ನು ಕರ್ಕೊಂಡು ಹೋಗ್ತಾ ಇದ್ದ ತಾರಕ್ನನ್ನ ನೋಡಿ ಈಗ ಇವರು ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ಸುಮತಿ ಭಾನುವನ್ನ ಕೇಳಿದ್ರು. ಪರಿ ಮನೆಗೆ ಅಂದ್ಕೊಳ್ತೀನಿ ಅಮ್ಮ ಅಂದ್ಲು ಭಾನು. ಇವರು ಮಕ್ಳನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಕೇಳ್ತಾ ಅವ್ರ ಹಿಂದೆಯೇ ಹೋದ್ಲು ಭಾನು. ಪಾರ್ಲರ್ಗೆ ಭಾನು ಅಂತ ಇಬ್ಬರನ್ನು ಕಾರ್ ಹತ್ಸಿ ತಾನು ಮುಂಭಾಗದ ಸೀಟ್ನಲ್ಲಿ ಕೂತ್ಕೊಂಡ ತಾರಕ್. ಹೌದಾ ಅಂದ್ಕೊಂಡು ಬೇಸರದಿಂದ ಬಂದ ಮಗಳನ್ನ ನೋಡಿ ಅವಳು ಹೇಳಿದ್ದನ್ನ ಕೇಳಿ ಸುಮತಿ ಕೂಡ ಕಳೆಗುಂದಿದ್ರು. ಆಂಟೋನಿ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತು ಎಲ್ಲಿಗೆ ಎಂಬಂತೆ ನೋಡ್ದ. ಒಂದು ಲುಕ್ಕು, ಒಂದೇ ಒಂದು ಲುಕ್ ಕೊಟ್ಟ ತಾರಕ್, ನಿನ್ಗೆ ಗೊತ್ತಿಲ್ವಾ ಹೇಳ್ಬೇಕಾ ಎಂಬಂತೆ. ಇನ್ನೇನಿದೆ, ಕಾರು ರೊಯ್ಯನೆ ಹೊರಟಿತು. ಹೇಯ್ ಮಾಮು ಜೊತೆ ಹೋಗ್ತಿದೀವಿ ಅಂತ ಮಕ್ಳಿಬ್ರು ಉತ್ಸುಕರಾಗಿದ್ರೆ ಸಿಟಿ ತಲುಪಿದ ಮೇಲೆ ಒಂದು ಪ್ರಸಿದ್ಧ ಪಾರ್ಲರ್ಗೆ ಹೋದ್ರು. ತಾರಕ್ ಮಕ್ಳಿಗೆ ಏನ್ ಬೇಕೋ ಅದನ್ನ ಕೊಡ್ತಾ ನೀನ್ ಹೋಗು ಅಂದ.
ಜಿ ಬಾಯ್ ಅಂತ ಆಂಟೋನಿ ಕಾರ್ ತಗೊಂಡು ಹೊರಟು ಹೋದ. ಅವನು ನೇರವಾಗಿ ಪರಿ ಇರೋ ಫ್ಲಾಟ್ ಮುಂದೆ ನಿಂತು ಸೆಕ್ಯೂರಿಟಿಗೆ ಹಣ ಕೊಟ್ಟು ಪರಿಯ ಫ್ಲಾಟ್ಗೆ ಹೋಗಿ ನೋಡಿದಾಗ ಲಾಕ್ ಮಾಡಿರೋದು ಕಾಣಿಸ್ತು. ಮೇಡಮ್ ಮನೆಯಲ್ಲಿಲ್ವಾ, ರಜೆಯಲ್ಲಿದ್ದಾರಾ ಅಥವಾ ಶಾಪಿಂಗ್ ಹೋಗಿದಾರಾ ಅಂತ ಯೋಚಿಸ್ತಾ ಇರೋವಾಗ್ಲೇ ಯಾರ್ ಬೇಕು ಅಂತ ಆಗ್ತಾನೆ ಹೊರಗಡೆಗೆ ಬಂದ ಪಕ್ಕದ ಮನೆಯವರು ಕೇಳಿದ್ರು. ಅವರಿಗೆ ಏನ್ ಹೇಳೋದು, ಮೇಡಮ್ಗೋಸ್ಕರ ಬಂದಿದ್ದೀನಿ ಅಂತ ಹೇಳ್ಬಿಟ್ರೆ ತಪ್ಪಾಗಿ ತಿಳ್ಕೊಳ್ಳೋ ಸಾಧ್ಯತೆ ಇದೆ. ತನ್ನ ಬಾಯಿನಿಂದ ಅವಳಿಗೆ ಕೆಟ್ಟ ಹೆಸರು ಬರೋದು ಆಂಟೋನಿಗೆ ಇಷ್ಟ ಇರ್ಲಿಲ್ಲ. ಏನ್ ಹೇಳೋದು ಅಂತ ಯೋಚಿಸ್ತಾ, ಹಾ ಅದು ಮೇಡಮ್ ಮೊನ್ನೆ ನಮ್ಮ ಬೇಕ್ರಿಲಿ ಕೇಕ್ ಆರ್ಡರ್ ಮಾಡಿದ್ರು, ಹೆಸರು ಏನೋ ಅಂತ ಹೇಳಿದ್ರು, ಆದ್ರೆ ಮರ್ತ್ ಹೋಗ್ಬಿಟ್ಟಿದೆ. ಫೋನ್ ಮಾಡಿದ್ರೆ ಲಿಫ್ಟ್ ಮಾಡ್ಲಿಲ್ಲ ಅಂತ ಕೇಳ್ಕೊಂಡ್ ಹೋಗೋಣ ಅಂತ ಇತ್ತ ಕಡೆ ಬರೋವಾಗ ಬಂದೆ ಅಂತ ಹೇಳ್ದ ಆಂಟೋನಿ. ಓ ಹೌದಾ, ಪರಿ ಅವ್ರ ಅಮ್ಮನ ಹತ್ರಕ್ ಹೋಗಿದ್ದಾಳಲ್ವಾ, ಏನ್ ಹೆಸರು? ಅವಳ ಹೆಸರು ಪರೀಕ್ಷಾ ಪುರೋಹಿತ್ ಅಲ್ವಾ? ಆ ಹುಡ್ಗಿ ಹೇಳಿದ್ದು ಕೂಡ ಅಷ್ಟೇ ಅಂದ ತಕ್ಷಣ ಪರಿ ಊರ್ನಲ್ಲಿಲ್ಲ ಅಂತ ಟೆನ್ಷನ್ ಪಡ್ತಾ ಇದ್ದ ಆಂಟೋನಿ, ಅಲ್ಲ ಮೇಡಮ್ ಬೇರೆ ಹೆಸರನ್ನೇನೋ ಹೇಳಿದ್ರು, ಆಂಟೋನಿ ಬಂದಿದ್ದ ಅಂತ ಹೇಳಿ ಫೋನ್ ಮಾಡೋಕ್ ಹೇಳಿ ಅಂತ ಹೇಳಿ ಹೊರಟು ಹೋದ. ಕಾರ್ ಸ್ಟಾರ್ಟ್ ಮಾಡೋಕು ಅವನಿಗೆ ಭಯ ಆಗ್ತಾ ಇತ್ತು. ಈಗ ಪರಿ ಮೇಡಮ್ ಇಲ್ಲ ಅಂತ ಗೊತ್ತಾದ್ರೆ ಭಾಯ್ ಕೋಪ ಮಾಡ್ಕೊಳ್ತಾರೆ. ಆದ್ರೆ ಎಂದೂ ಇಲ್ದಂತೆ ಈಗ ಯಾಕೆ ಒಂದ್ ಹುಡುಗಿಗೋಸ್ಕರ ಹೀಗ್ ಬಂದಿದ್ದಾನೆ ಭಾಯ್ ಅನ್ನೋದು ಆಂಟೋನಿಗೆ $1 ಮಿಲಿಯನ್ ಪ್ರಶ್ನೆ. ರಿಯಾಳ್ಗೋಸ್ಕರ ಏನೋ ಅವಳು ಕೇಳಿದ್ಲಲ್ಲ, ಅದು ಕೂಡ ಒಂದು ಕಾರಣ ಆಗಿರಬಹುದು ಅಂತ ಕೂಡ ಅನ್ಕೊಂಡ. ಏನಾದ್ರೂ ಆಗ್ಲಿ ಅಂತ ತಾರಕಿರೋ ಪಾರ್ಲರ್ಗೆ ಹೋದ ಆಂಟೋನಿ. ಮಕ್ಳು ತಿಂದು ಅಲ್ಲೇ ಇದ್ದ ಪ್ಲೇ ಏರಿಯಾದಲ್ಲಿ ಆಟ ಆಡ್ತಿದ್ರೆ ರಿಯಾಮನ್ ಜೊತೆ ಮಾಡೋ ತುಂಟತನವನ್ನ ನೋಡ್ತಾ ಇದ್ರು ತಾರಕ್ ಯೋಚನೆ ಬೇರೆಲ್ಲೋ ಸಾಕ್ತಾ ಇತ್ತು. ಭಾಯ್ ಅಂತ ಹಿಂದಿನಿಂದ ಕೇಳಿಸಿದ ಆಂಟೋನಿ ಧ್ವನಿಗೆ ತಿರುಗಿ ನೋಡಿದ ತಾರಕ್ ಕಣ್ಣುಗಳು ಯಾರನ್ನೋ ಹುಡುಕ್ತಾ ಸುತ್ತಲೂ ನೋಡ್ತಿದ್ದಾಗ, ಮೇಡಮ್ ಮನೆಯಲ್ಲಿ ಇಲ್ಲ ಭಾಯ್, ಅವ್ರ ಅಮ್ಮನ ಹತ್ರ ಅಂದ್ರೆ ಬೆಂಗಳೂರಿಗೆ ಹೋಗಿದ್ದಾರೆ ಅಂತ ಪಕ್ಕದ ಮನೆಯವರು ಹೇಳಿದ್ರು ಎಂದ ತಕ್ಷಣ ತಾರಕ್ ಮುಖದ ಬಣ್ಣಗಳೇ ಬದಲಾದ್ವು. ಅವನ ಕೈ ಬಿಗಿದ್ಕೊಂಡಿದೆ ಅನ್ನೋದ್ರ ಗುರುತಾಗಿ ನರಗಳು ಕಾಣಿಸ್ತಾ ಇದ್ರೆ ಮಕ್ಕಳ ಕಡೆಗೆ ತಿರುಗಿ, ರಿಯಾ, ಅಮನ್, let's go ಅಂದ ತಾರಕ್. ಆಟ ಆಡಿ ಸುಸ್ತಾದ ಅವರು ಕೂಡ ತಕ್ಷಣ ಬಂದಿದ್ರಿಂದ ತಾರಕ್ ಮನೆಗೆ ಹಿಂದಿರುಗ್ದ. ಮಕ್ಕಳು ಕೂಡ ಪಾರ್ಲರ್ಗೆ ಹೋಗಿದ್ದೀವಿ ಅಂತ ಹೇಳಿದ್ರಿಂದ ತಾರಕ್ ನಿಜವಾಗ್ಲೂ ಪರಿಗೋಸ್ಕರ ಹೋಗಿಲ್ಲ ಅಂತ ನಿರಾಶೆಗೊಂಡ್ರು ಬಾನು ಮತ್ತೆ ಸುಮತಿ. ಆದ್ರೆ ಆಂಟೋನಿ ಹೋಗಿ ವಿಚಾರಣೆ ಮಾಡಿದಾನೆ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಹೊಸ ನೀರು ಬರುವಾಗ ಸಿಗೋ ಪ್ರಶಾಂತತೆಯಂತೆ ಆ ದಿನ ಹಾಗೆ ಕಳೀತು. ಮಾರನೇ ದಿನ ಒಂದು ಬಿಸ್ನೆಸ್ ಮೀಟಿಂಗ್ಗೆ ಹೋದ ತಾರಕ್. ಆ ದಿನ ಅಲ್ಲೇ ಇದ್ದು ಬಿಸ್ನೆಸ್ ಮೀಟಿಂಗ್ನಲ್ಲಿ ಡಿನ್ನರ್ನಲ್ಲಿ ಸಮಯ ಕಳೆದು ರಾತ್ರಿ ತಡವಾಗಿ ಬಂದ. ತಾರಕ್ನ ಶಾಂತ ಸ್ವಭಾವ ಆಂಟೋನಿಗೆ ಅರ್ಥ ಆಗ್ಲೇ ಇಲ್ಲ. ಅವನ ತಲೆ ಕೆಡ್ತಾ ಇತ್ತು. ಯಾವಾಗ ಏನ್ ಬಾಂಬ್ ಬ್ಲಾಸ್ಟ್ ಆಗುತ್ತೋ ಅಂತ ಒಳಗೊಳಗೆ ಟೆನ್ಷನ್ ಪಡ್ತಾ ಇದ್ದ ಆಂಟೋನಿ.
ಸೋಮವಾರ ಬೆಳಗ್ಗೆ ಪರಿ ಮನೆಗೆ ಎಂದಿನಂತೆ ಕಾರ್ ಹೋಯ್ತು. ಅದೇ ದಿನ ಬೆಳಗ್ಗೆ ಬೆಂಗಳೂರಿನಿಂದ ದೆಹಲಿಗೆ ಬಂದ ಪರಿ ತಾರಕ್ ಮನೆಗೆ ತಲುಪಿದ್ಲು. ಅವಳಿಗೋಸ್ಕರವೇ ರಿಯಾ ಗೇಟ್ನಲ್ಲಿ ಕಾಯ್ತಾ ಇದ್ರೆ ಕಾರ್ನಿಂದ ಇಳಿದ ಪರಿಯನ್ನ ನೋಡಿದ ತಕ್ಷಣ ವೇಗವಾಗಿ ಓಡ್ ಹೋಗಿ ಅಪ್ಕೊಂಡ್ಲು ರಿಯಾ. How are you Riya ಅಂತ ಕೇಳ್ತಾ ಎತ್ಕೊಳ್ಳೋಕ್ಕೂ ಶಕ್ತಿ ಇಲ್ದೆ ಹಿಂದಕ್ಕೆ ಓಲಾಡ್ತಾ ಇದ್ದ ಪರಿಯನ್ನ ಬೀಳದಂತೆ ಹಿಡಿದ ಗಾರ್ಡನ್ನಲ್ಲಿ ಜಾಗಿಂಗ್ ಮಾಡಿ ಬರ್ತಾ ಇದ್ದ ತಾರಕ್. ಯಾರು ಅಂತ ನೋಡಿದ ಅವಳನ್ನ ಅವನ ಚುರುಕಾದ ಕಣ್ಣುಗಳು ನೇರವಾಗಿ ತಟ್ಟಿದ್ವು. ಕೆಂಪಾಗಿ ಊದ್ಕೊಂಡಿರೋ ಅವಳ ಕಣ್ಣುಗಳು, ಸಪ್ಪೆಯಾಗಿ ಬಾಡಿದ ಮುಖದ ಪರಿಯನ್ನ ನೋಡ್ತಾ ಇದ್ದ ತಾರಕ್ನ ಕಣ್ಣುಗಳು ಸಣ್ಣಗಾದ್ವು. ಸಾರಿ, ರಿಯಾ ಸ್ಪೀಡಾಗಿ ಬಂದಿದ್ರಿಂದ ಹಿಡಿಯೋಕಾಗ್ಲಿಲ್ಲ ಅಂತ ಇದ್ದ ಪರಿಯ ಕೈಯಿಂದ ಮಗುವನ್ನ ಎತ್ಕೊಂಡು ಒಳಗಡೆಗೆ ಹೋದ ತಾರಕ್. ಅವನ ವಿಚಿತ್ರ ನಡವಳಿಕೆ ಅರ್ಥ ಆಗದೆ ಅವನು ಹೋಗ್ತಾ ಇದ್ದಾಗ ಎದುರಿಗೆ ಬಂದವಳು ನಿಂತು ನೋಡ್ತಾ, ನನಗೋಸ್ಕರ ನೀವು ನಮ್ಮ ಮನೆಗೆ ಯಾಕೆ ಬಂದಿದ್ರಿ ಅಂತ ಕೇಳಿದ್ಲು. ಹಾಲ್ನಲ್ಲೇ ಇದ್ದ ಸುಮತಿ ಮತ್ತೆ ಬಾನು ಪರಿಯ ಮಾತಿಗೆ ತಕ್ಷಣ ಹಿಂತಿರುಗಿ ನೋಡಿದ್ರು. ರೂಮಿಗೆ ಹೋಗ್ತಾ ಇದ್ದ ತಾರಕ್ ಕೂಡ ನಿಂತು ಹಿಂದಿರುಗಿ ನೋಡ್ದ. ಆಂಟೋನಿ, ನಿಮ್ಮನ್ನೇ. ನನಗೋಸ್ಕರ ಯಾಕೆ ಮನೆಗೆ ಹೋಗಿದ್ರಿ? ನಾನು ರಜೆ ತೆಗೆದುಕೊಂಡಿದ್ದೀನಿ ಅಂತ ಮೇಡಮ್ಗೆ ಹೇಳಿ ಹೋಗಿದ್ದೆ ಅಲ್ವಾ ಅಂತ ಇದ್ದ ಪರಿ ತನ್ನ ಮುಂದಕ್ಕೆ ಬರ್ತಾ ಇದ್ದ ತಾರಕ್ನನ್ನ ನೋಡ್ತಾ ಮೌನವಾದ್ಲು. ನಿನಗೆ ಕೆಲ್ಸ ಕೊಟ್ಟಿದ್ದು ನಾನಾ ನಮ್ಮಮ್ಮನ ಅಂತ ಗಂಭೀರ ಧ್ವನಿಯಲ್ಲಿ ಕೇಳ್ತಾ ಇದ್ದ ಅವನನ್ನ ಅವಳು ನೋಡ್ಲಿಲ್ಲ. ಲುಕ್ ಅಟ್ ಮೀ ಅಂತ ಗಂಭೀರವಾಗಿ ಕೇಳಿಸಿದ ತಾರಕ್ ಕಂಠಕ್ಕೆ ತಲೆ ಎತ್ತಿ ನೋಡ್ತಾ, ನಿಮ್ಮನ್ನ ಕೇಳಿ ಅನುಮತಿ ಪಡೆದು ಹೋಗ್ಬೇಕು ಅಂತ ನನಗೆ ಹೇಳಿರ್ಲಿಲ್ಲ ಅಂದ್ಲು ಪರಿ. ಓ, ಅದಕ್ಕೆ ನೀನು ಇಷ್ಟ ಬಂದಂತೆ ರಜೆ ಬೇಕು ಅಂತ ನಮ್ಮ ಅಮ್ಮ ಆದ್ರೆ ಬೇಡ ಅನ್ನಲ್ಲ ಅಂತ ಕೇಳಿ ಊರಿಗೆ ಹಾರ್ದೆ ಅಲ್ವಾ? ರಿಯಾ ಈ 2 ದಿನ ಸರಿಯಾಗಿ ಊಟ ಮಾಡಿಲ್ಲ ಅಂತ ಗೊತ್ತಾ ನಿನಗೆ ಅಂತ ತಾರಕ್ ಗುಡುಕ್ತಾ ಇದ್ದಾಗ, ರಿಯಾಳಿಗೋಸ್ಕರ ನನಗೆ ಕೆಲ್ಸ ಕೊಡ್ಲಿಲ್ಲ ಅಂತ ಇದ್ದ ಪರಿಯ ಮಾತು ಅರ್ಧಕ್ಕೆ ನಿಂತಿತ್ತು ದಡಾರನೆ ಹೊಡೆದ ಸೆಂಟರ್ ಟೇಬಲ್ನ ಶಬ್ದಕ್ಕೆ. ರಕ್ತ ಸುರಿತಾ ಇದ್ದ ನೆಲವನ್ನ ನೋಡಿ ಬಾಯಿ ಮೇಲೆ ಕೈ ಇಟ್ಕೊಂಡಿದ್ದ ಪರಿಯನ್ನ ರಕ್ತ ಪ್ರವಹಿಸ್ತಾ ಇದ್ದ ಕಣ್ಣುಗಳಿಂದ ನೋಡ್ತಾ, ಇಂದಿನಿಂದ ನೀನು ನನ್ ಜೊತೆಯಲ್ಲೇ ಬರ್ಬೇಕು, ನಾನು ಕಳಿಸ್ದಾಗ ಮಾತ್ರ ಮನೆಗೆ ಹೋಗ್ಬೇಕು, ಬೇಡ ಅಂತ ವಾದ ಮಾಡಿದ್ರೆ ನೀನು ಜೀವನವೇ ತಲೆ ಕೆಳಗಾಗತ್ತೆ, ಹುಷಾರಾಗಿರು ಅಂತ ಗಟ್ಟಿಯಾಗಿ ಹೇಳಿ ಹೊರಟು ಹೋದ ತಾರಕ್. ಹಾಗೆಯೇ ನಿಂತಿದ್ದ ಪರಿ ತಾರಕ್ ಯಾಕೆ ಅಷ್ಟು ಹಿಂಸಾತ್ಮಕವಾಗಿ ರಿಯಾಕ್ಟ್ ಮಾಡ್ದ ಅಂತ ಅರ್ಥ ಆಗದೆ ಕೈಗೆ ತಗುಲಿದ ತೇವವನ್ನ ನೋಡ್ಕೊಂಡ್ಲು. ರಕ್ತದ ಹನಿ ಅವಳ ಮಣಿಕಟ್ಟಿನ ಮೇಲೆ ಕೆಂಪು ಮುತ್ತಿನಂತೆ ಕಾಣಿಸ್ತು. ಹೆಬ್ಬೆರಳಿನಿಂದ ಅದನ್ನ ನಿಧಾನವಾಗಿ ಉಜ್ಜಿದ ಪರಿಗೆ ಅದರ ಸ್ಪರ್ಶ ಬಿಸಿಯಾಗಿತ್ತು. ಮಕ್ಕಳನ್ನ ಒಳಗಡೆ ಕರ್ಕೊಂಡು ಹೋಗುವಂತೆ ಬಾನುಗ್ ಹೇಳಿ, ಏನಾಯ್ತು ಆಂಟೋನಿ ಅಂತ ಸುಮತಿ ಕೋಪದಿಂದ ಕೇಳಿದ್ರು. ಹೇಳ್ದೆ ಈ ಹುಡ್ಗಿ ಹೋಗಿದ್ದಾಳೆ ಅಂತ ಕೋಪ ಬಂದಿರ್ಬೇಕು ಅಮ್ಮ ಅಂದವನೇ ಫಸ್ಟ್ ಏಡ್ ಬಾಕ್ಸ್ ತರೋಕೆ ಮೇಲ್ ಹೋದ.
ಕೆಲ್ಸದವರಿಗೆ ಅದನ್ನೆಲ್ಲ ಕ್ಲೀನ್ ಮಾಡೋಕೆ ಹೇಳಿ ಕಳೆಗುಂದಿ ಹೋಗಿದ್ದ ಪರಿಯನ್ನ ತನ್ನ ರೂಮಿಗೆ ಕರ್ಕೊಂಡು ಹೋದ ಸುಮತಿ, ತಾರಕ್ ಬಗ್ಗೆ ನಿನಗೆ ಗೊತ್ತಿದೆ ಅಲ್ವಾ ಪರಿ? ಯಾಕೆ ನಿನ್ನ ಮುಖ ಎಷ್ಟೊಂದು ಮಂಕಾಗಿದೆ, ಮೈ ಸರಿ ಇಲ್ವಾ? ರೆಸ್ಟ್ ತಗೊಳ್ಳೋಕೆ ರಜೆ ಕೇಳಿದ್ಯಾ ಅನ್ಕೊಂಡೆ, ಅಮ್ಮನ ಹತ್ರ ಹೋಗಿದ್ಯಾ ಅಂತ ಕೇಳಿದ್ರು. ಮನೆ ತಾಯಿ ನೆನಪಾಗ್ತಾ ಇದ್ದಂತೆ ಪರಿ ಮುಖ ಬಿಳಿಚ್ಕೊಂಡಿತು. ಯಾಕೋ ಗೊತ್ತಿಲ್ಲ, ದುಃಖ ಅವಳನ್ನ ದಹಿಸಿತ್ತು. ಏನಾಯ್ತಮ್ಮ, ನನಗ್ ಹೇಳು, ನಾನೇನಾದ್ರೂ ಹೆಲ್ಪ್ ಮಾಡಬಲ್ಲೆ ಅಂದ್ರೆ ಮಾಡ್ತೀನಿ, ಸಂಕೋಚ ಪಡದೆ ನಿರಾತಂಕವಾಗಿ ಹೇಳ್ಬಹುದು ಅಂತ ಲಾಲನೆಯಿಂದ ಹೇಳ್ತಾ ಇದ್ದಂತೆ ಒಮ್ಮೆಲೆ ಬಿಕ್ಕಿ ಬಂದ ಕಣ್ಣೀರನ್ನ ತಡೆಯೋಕಾಗ್ದೆ ಸುಮತಿ ಅವರನ್ನ ಅಪ್ಕೊಂಡು ಅವರ ಎದೆಯಲ್ಲಿ ಮುಖ ಅಡಗಿಸಿಕೊಂಡ್ಲು ಪರಿ. ಯಾವಾಗ್ಲೂ ಚುರುಕಾಗಿ ಗಡಿಬಿಡಿಯಿಂದ ತಿರುಗಾಡೋ ಹುಡುಗಿನ ಹಾಗೆ ನೋಡ್ತಾ ಇದ್ದಂತೆ ತಾಯಿಯಾದ ಸುಮತಿಯ ಹೃದಯ ವಿಲವಿಲ ಅಂತ ಒದ್ದಾಡಿತು. ಪ್ರೀತಿಯಿಂದ ಅನುರಾಗದಿಂದ ಪರಿಯ ತಲೆಯನ್ನ ನೇವರಿಸ್ತಾ, ಏನಾಯ್ತು ಪರಿ ಅಂತ ಮತ್ತೊಮ್ಮೆ ಕೇಳಿದ್ರು ಸುಮತಿ. ತುಟಿ ತುದಿಗೆ ಬಂದ ಮಾತನ್ನ ಅಡಗಿಸ್ಕೊಂಡು ದೂರ ಸರಿದು, ನೀವು ನನಗೆ ಒಂದು ಸಹಾಯ ಮಾಡ್ತೀರಾ ಮೇಡಮ್ ಅಂತ ಕೇಳಿದ್ಲು. ಮಾಡ್ತೀನಿ, ಆದ್ರೆ ಮೇಡಮ್ ಅನ್ನೋದನ್ನ ನಿಲ್ಸು ಪರಿ, ನನಗೆ ಅದು ಇಷ್ಟ ಆಗ್ಲಿಲ್ಲ ಅಂತ ನೋವಿನಿಂದ ಹೇಳಿದ್ರು ಸುಮತಿ. ಹೀಗೆ ಕರೆಯೋದೇ ನನಗೆ ಒಳ್ಳೇದು ಅಂತ ಪ್ರತಿ ವಾರಾಂತ್ಯದಲ್ಲಿ ನನಗೆ ರಜೆ ನೀಡ್ತೀರಾ ಪ್ಲೀಸ್ ಅಂತ ಅಂಗಲಾಚಿದ್ಲು ಪರಿ. ಇದಕ್ಕೆ ಎಷ್ಟೊಂದು ಕೇಳ್ಬೇಕಾ, ತಾರಕ್ ಜೊತೆಗೆ ನಾನ್ ಮಾತಾಡ್ತೀನಿ, ಆದ್ರೆ ನೀನು ಅಸಲು ವಿಷಯ ಹೇಳಲಿಲ್ಲ ಅಂದ್ರು ಸುಮತಿ. ಹೇಳೋ ಅಷ್ಟು ದೊಡ್ಡ ವಿಷಯ ಏನಲ್ಲ ಮೇಡಮ್, ಅಮ್ಮ ತಂಗಿ ಇಬ್ರೇ ಇರ್ತಿದಾರಲ್ವಾ, ನಾನು ಹೋಗ್ತಾ ಇದ್ದಂತೆ ತುಂಬಾನೇ ಅಳ್ತಾ ಇದ್ರು. ಅಣ್ಣ ಇದ್ರು ಇಲ್ದಂತೆಯೇ ನಮಗೆ. ಮೂವರು ಹೆಣ್ಮಕ್ಳೆ, ತಂಗಿ ಒಬ್ಳೆ ಹೊರಗಡೆಗೆ ಹೋಗಿ ಬರ್ತಾಳಲ್ವಾ, ಅದಕ್ಕೆ ಅಮ್ಮ ಹೆದರುತ್ತಿದ್ದಾಳೆ. ಅವಳನ್ನ ಬಿಟ್ಟು ನಾವ್ ಇರಲಾರೆವು. ಇವೆಲ್ಲ ನಮ್ಗೆ ಅಭ್ಯಾಸವೇ ಮೇಡಮ್. ಅಲ್ಲಿಗೆ ಹೋದ್ರೆ ತುಂಬಾ ಲೋ ಆದ ಫೀಲಿಂಗ್ ಆಗುತ್ತೆ, ಊಟ ಕೂಡ ತಿನ್ನಕ್ ಮನ್ಸಾಗೋದಿಲ್ಲ. ಆದ್ರೆ ಅಮ್ಮ ಉಪವಾಸ ಇಡೋದಕ್ಕೆ ಬಿಡೋದಿಲ್ಲ ಅಲ್ವಾ, ಅದೇ ಯೋಚನೆಯಲ್ಲಿ ಬೆಳಗ್ಗೆ ಬರೋಷ್ಟ್ರಲ್ಲಿ ಹೀಗಾಗಿದ್ದೀನಿ. ಇನ್ನೇನೂ ಇಲ್ಲ, ಅಮ್ಮ ತಂಗಿ ಪ್ರತಿ ವಾರಾಂತ್ಯದಲ್ಲಿ ಬರೋಕ್ ಹೇಳಿದಾರೆ. ಅವರು ಹಾಗೆ ಹೇಳಿದ್ರು ಅಂತ ಅಲ್ಲ, ನನಗೂ ಹೋಗ್ಬೇಕು ಅಂತ ಇದೆ. ಆದ್ರೆ ಈಗ ನಿಮ್ಮ ಮಗ ಹಾಗೆ ಹೇಳಿದ್ರಿಂದ ಯೋಚಿಸ್ತಾ ಇದ್ದೀನಿ. ಆದ್ರೂ ಅಷ್ಟು ಕೋಪ ಮಾಡ್ಕೊಳ್ಳೋ ಕೆಲ್ಸ ನಾನೇನೂ ಮಾಡಿಲ್ಲ. ರಿಯಾಳಿಗೆ ನೀವು ಭಾನು ಮೇಡಮ್ ಅವ್ರಿಗಿಂತ ನಾನು ಹೆಚ್ಚಾದ್ನಾ, ಊಟ ಕೂಡ ಬಿಡೋ ಅಷ್ಟು ಅಂತ ಆಶ್ಚರ್ಯದಿಂದ ನೋಡಿದ್ಲು ಪರಿ. ತಾರಕ್ ಮನಸ್ಸಲ್ಲಿ ಏನಿದೆಯೋ ಮೊದ್ಲು ತಿಳ್ಕೋಬೇಕು ಅಂತ ಸುಮತಿ ಅಂದ್ಕೊಳ್ತಿರುವಾಗ ಪರಿ ಅಂತ ಬಂದ ರಿಯಾ ಅವಳ ಮಡಿಲಲ್ಲಿ ಸೇರ್ಕೊಂಡ್ಲು. ಆ ಪುಟ್ಟ ಕೆನ್ನೆಗೆ ಮುತ್ತಿಟ್ಟು ಆಟದ ಪ್ರದೇಶಕ್ಕೆ ಕರ್ಕೊಂಡು ಹೋದ್ಲು ಪರಿ ರಿಯಾಳನ್ನ.
ತಾರಕ್ ರೂಮ್ ಬಾಗಿಲ ಹೊರಗೆ ನಿಂತ ಸುಮತಿ ಕರೆದ್ರು. ಆಂಟೋನಿ ಕೈಗೆ ಬ್ಯಾಂಡೇಜ್ ಕಟ್ತಾ ಇದ್ದ. ಮತ್ತೊಂದು ಕೈಯಿಂದ ಸಿಗರೆಟ್ ಆಫ್ ಮಾಡ್ತಾ ಯಾವುದೇ ಭಾವವಿಲ್ಲದೆ ತಾಯಿಯನ್ನ ನೋಡ್ದ ತಾರಕ್. ನಿನ್ ಜೊತೆಗೆ ಮಾತಾಡ್ಬೇಕು ಎಂದ ಸುಮತಿ ಮುಖದಲ್ಲಿ ಮಾತಿನಲ್ಲಿ ಕೋಪ ಕಾಣಿಸ್ತು. ಬ್ಯಾಂಡೇಜ್ ಹಾಕಿ ಆಂಟೋನಿ ಹೊರಟು ಹೋದ. ತಾರಕ್ ಪಕ್ಕದಲ್ಲಿ ಬಂದು ಕುಳಿತು ಮಗನ ಕೆನ್ನೆಯನ್ನ ಸವರ್ತಾ ಕೈಯನ್ನ ನೋಡ್ತಾ, ಏನಾಯ್ತು ಕಂದ, ಯಾಕಿಷ್ಟು ಗಂಭೀರವಾಗಿದೆಯಾ ಅಂದ್ರು. ಏನೂ ಮಾತಾಡ್ಲಿಲ್ಲ ತಾರಕ್. ಅಮ್ಮನ ಬಳಿ ಕೂಡ ಹೇಳದ ವಿಷಯನ ರಹಸ್ಯನ ಅಂತ ಕಡಿಮೆ ಸ್ವರದಲ್ಲಿ ಕೇಳ್ತಾ ಇರೋ ತಾಯಿಯನ್ನ ನೋಡ್ತಾ, ನೀವು ಅನ್ಕೊಳ್ಳೋ ಅಂಥದ್ದೇನೂ ಇಲ್ಲ ಮಮ್ಮಿ. ನನ್ನ ಅಡಿಯಲ್ಲಿ ಕೆಲಸ ಮಾಡುವಾಗ, ಮುಖ್ಯವಾಗಿ ನಿಮ್ ಜೊತೆಗಿರುವಾಗ ಪ್ರತಿಯೊಬ್ಬರ ಮಾಹಿತಿ ನನಗೆ ಮೊದಲೇ ಗೊತ್ತಿರಬೇಕು. ಯಾರನ್ನು ನಂಬುವಂತಿಲ್ವಲ್ಲ ಅಂದ ತಾರಕ್. ಪರಿ ಯಾರೂ ಭಯೋತ್ಪಾದಕಿ ಅಥವಾ ಉಗ್ರವಾದಿ ಅಲ್ಲ ತಾರಕ್. ಸಾಮಾನ್ಯ ಮಧ್ಯಮ ವರ್ಗದ ಹುಡುಗಿ. ಅವಳನ್ನ ಅನುಮಾನಿಸ್ತಾ ಇದೀಯಾ ಅಂದ್ರು ಸುಮತಿ. ಯಾರಾದ್ರೂ I don't care. ಅವಳ ಬಗ್ಗೆ ನೀನು ಹೆಚ್ಚು ಯೋಚನೆ ಮಾಡಬೇಡ ಮಮ್ಮಿ. ಯಾರನ್ನ ಎಲ್ಲಿ ಇಡ್ಬೇಕೋ ಅಲ್ಲಿಯೇ ಇಡ್ಬೇಕು. ಬೇಡ ಅಂತ ಪ್ರೀತಿ ತೋರಿಸಿ ತಲೆಗೆಡಿಸ್ಕೊಳ್ಬೇಡ. ಹಾಗೆಯೇ ಆ ಹುಡುಗಿ ನನ್ಗೆ ಹೇಳ್ದೆ ಎಲ್ಲಿಗೆ ಹೋಗೋಕ್ಕೂ ನಾನು ಒಪ್ಪೋದಿಲ್ಲ. ಈ ವಿಷಯದಲ್ಲಿ ನನ್ನನ್ನ ಕನ್ವಿನ್ಸ್ ಮಾಡೋಕೆ ನೋಡ್ಬೇಡ. ಅಷ್ಟೊಂದು ಹೋಗ್ಲೇಬೇಕು ಅವಶ್ಯಕ ಅಂತ ಅನ್ಸಿದ್ರೆ ನನ್ನನ್ನ ಕೇಳಿ ನನ್ನ ಅನುಮತಿ ಪಡೆದು ಹೋಗೋಕೆ ಹೇಳು ಅಂತ ಹೊರಗಡೆಗೆ ಹೋದ ತಾರಕ್. ಕೆಳಗಡೆ ತೋಟದಲ್ಲಿ ರಿಯಾಳ ಕೂಗು ಕೇಳಿಸಿದಾಗ ಆ ಕಡೆಗೆ ತಿರುಗಿ ನೋಡಿದ ತಾರಕ್ಗೆ ರಿಯಾಳ ಹಿಂದೆ ಓಡ್ತಾ ಊಟ ತಿನ್ನಿಸ್ತಾ ಇದ್ದ ಪರಿ ಕಾಣಿಸಿದ್ಲು. ಒಂದು ಸಲ ನೋಡಿ ಹೊರಟು ಹೋದ ತಾರಕ್. ಆ ದಿನ ಪರಿಯನ್ನ ಯಾವುದೇ ಕೆಲ್ಸಕ್ ಮಾತ್ರ ಅಲ್ಲ, ರೂಮ್ನಿಂದ ಹೊರಗಡೆ ಬರೋಕ್ ಕೂಡ ಬಿಡ್ಲಿಲ್ಲ ಭಾನು. ಊಟ ಕೂಡ ತಾನೇ ತೆಗೆದುಕೊಂಡೋಗಿ ಕೊಟ್ಟು ಮಲ್ಗೋಕ್ ಹೇಳಿದ್ಲು. ಮನೆಯಲ್ಲಿ ನಡೆದ ಘಟನೆಗಳಿಂದ ಬಳಲಿದ ಮನಸ್ಸಿನಿಂದ ಕಣ್ಮುಚ್ಕೊಂಡಿದ್ದ ಪರಿಗೆ ಸಂಜೆ ಹೊತ್ತಿಗೆ ಎಚ್ಚರ ಆಯ್ತು. ಡ್ರೈವರ್ಗೆ ಹೇಳಿ ಬಿಟ್ಟು ಬರೋಕೆ ಹೇಳಿ ಬುಟ್ಟಿ ತುಂಬ ಹಣ್ಣು, ರಾತ್ರಿ ಊಟ ಕೂಡ ಕ್ಯಾರಿಯರ್ ಇಟ್ಟುತ್ತಿದ್ದ ಭಾನುಗೆ ಅವೆಲ್ಲ ಬೇಡ ಮೇಡಮ್ ಅಂತ ವಿನಯದಿಂದ ತಿರಸ್ಕರಿಸಿ ಹೊರಟು ಹೋಗ್ತಾ ಇದ್ದ ಪರಿಯನ್ನ ನೋಡಿ ನಿಟ್ಟುಸಿರು ಬಿಟ್ಲು ಭಾನು. ಇಲ್ಲಿ ಇಷ್ಟು ತಿಂಡಿಗಳಿರುತ್ತೆ, ಏನಾದ್ರೂ ತಿನ್ನು ಅಂದ್ರೆ ಆ ಮೊಸರು ಬೇಳೆ ಸಾರು ಬಿಟ್ಟು ಬೇರೆ ಏನು ತಿನ್ನೋದಿಲ್ಲ. ಕನಿಷ್ಠ ಮನೆಗೆ ಹೋದ್ರೆ ಬೇಕಾದದ್ದನ್ನಾರು ತಿಂತಾಳೆ ಅಂತ ಇಡ್ತಿದ್ರೆ ಬೇಡ ಅಂತಾಳೆ, ಏನ್ ಹುಡುಗಿ ಇವಳು ಅನ್ಕೊಂಡ್ಲು ಭಾನು. ಮನೆಗೆ ಬರ್ತಾ ಇದ್ದಂತೆಯೇ ಫ್ರೆಶ್ ಆಗಿ ತಾಯಿಗೆ ಫೋನ್ ಮಾಡಿ ಅಲ್ಲಿನ ಪರಿಸ್ಥಿತಿ ಕೇಳಿ ಬಹಳ ಹೊತ್ತು ಮಾತಾಡಿದ ಮೇಲೆ ಮನಸ್ಸು ನೆಮ್ಮದಿಯಾಯ್ತು ಪರಿಗೆ. ಫೋನ್ ಇಡ್ತಾ ಇದ್ದಂತೆ ಮತ್ತೊಂದು ಕಾಲ್ ಬಂತು. ಲಿಫ್ಟ್ ಮಾಡಿ ಹಲೋ ಅಂದ್ಲು ಪರಿ. ಬೆಳಗ್ಗೆ 5 ಗಂಟೆಗೆ ರೆಡಿಯಾಗಿರು, ಕಾರ್ ಬರುತ್ತೆ. 2 ದಿನಕ್ಕೆ ನಿನ್ನ ಲಗೇಜ್ ಪ್ಯಾಕ್ ಮಾಡ್ಕೊ. ಆ್ಯಂಡ್ ಒನ್ ಮೋರ್ ಥಿಂಗ್, ಟ್ರೌಸರ್ನಲ್ಲಿ ಅಲ್ಲ ಸ್ಕರ್ಟ್ ಹಾಕು ಅಂತ ಕಾಲ್ ಕಟ್ ಮಾಡಿದ ತಾರಕ್ ಮಾತಿಗೆ ಶಾಕ್ ಆಗಿ ಹೋದ್ಲು ಪರಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.